ಹಾಯ್, ಹಲೋ ಎವ್ರಿವನ್, ನಮಸ್ತೆ. Welcome back to my Vidyaraj EduPoint YouTube channel. Yes, ಇವತ್ತಿನ class top 10 GK questions and answers class ಆಗಿರುತ್ತೆ. ಎಸ್, ಇದುವರೆಗೂ ನಾವು 440 ಪ್ರಶ್ನೋತ್ತರಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಸೊ ಇವತ್ತು 10 ಪ್ರಶ್ನೋತ್ತರಗಳನ್ನ ನೋಡ್ಕೊಳ್ಳೋಣ. ಹಾಗಿದ್ರೆ 441ನೇ ಪ್ರಶ್ನೆ ಏನು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಇದೇ ಮೊದಲ ಬಾರಿಗೆ ಹೊಸದಾಗಿ ನೋಡ್ತಾ ಇದ್ದರು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಹೆಲ್ಪ್ ಆದಾಗುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟಲ್ಲಿ ಬರ್ತಿಸೋದನ್ನು ಖಂಡಿತ ಮರಿಬೇಡಿ. ಎಸ್, ಬನ್ನಿ ಹಾಗಿದ್ರೆ ಕ್ಲಾಸನ್ನು ಶುರು ಮಾಡ್ತಾ ಹೋಗೋಣ. 441ನೇ ಪ್ರಶ್ನೆ ಬಂದು, ಮಲ್ಲಿಕ್ ಇ ಮೈದಾನ್ ಎಂಬ ಪ್ರಸಿದ್ಧವಾದ ತೋಪು ಅಂದರೆ ಫಿರಂಗಿ ಎಲ್ಲಿದೆ ಅಂತಕ್ಕಂಥದ್ದು. ಮಲ್ಲಿಕ್ ಇ ಮೈದಾನ್ ಎಂಬ ಪ್ರಸಿದ್ಧವಾದ ತೋಪು ಎಲ್ಲಿದೆ? ಎಸ್, ಉತ್ತರ ನೋಡೋಣ. ವಿಜಯಪುರ ಕೋಟೆ. ಮಲ್ಲಿಕ್ ಇ ಮೈದಾನ್ ಎಂಬ ಪ್ರಸಿದ್ಧವಾದಂತಹ ಫಿರಂಗಿ ವಿಜಯಪುರ ಕೋಟೆಯಲ್ಲಿ ಇರತಕ್ಕಂಥದ್ದನ್ನು ಕಾಣ್ತೀವಿ ಸ್ನೇಹಿತರೆ. ಆ್ಯಂಡ್ ಇಷ್ಟೇ ಅಲ್ಲದೆ ಪ್ರತಿದಿನ ಸಾಯಂಕಾಲ ಈ ಒಂದು GK class ಬರುತ್ತೆ. ಅದ್ರ ಜೊತೆ ಜೊತೆಗೇ Telegram ಚಾನಲಲ್ಲೂ ಸಹ ಕರೆಂಟ್ ಅಫೇರ್ಸ್ ಆಗಿರ್ಬೋದು, GK questions ಆಗಿರ್ಬೋದು, ಸಾಕಷ್ಟು ಅಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಹೆಚ್ಚಿನ ಅಭ್ಯಾಸಕ್ಕಾಗಿ ನೀವು ಅಲ್ಲಿ ಕೂಡ ಓದ್ಕೊಳ್ಬಹುದು ಅಥವಾ ಮಾಹಿತಿಯನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು ಅಥವಾ ಬರೆದಿಟ್ಕೊಳ್ಬಹುದು. ಹಾಗಿದ್ರೆ ಮುಂದಿನ ಪ್ರಶ್ನೆ 442ನೇ ಪ್ರಶ್ನೆ ನೋಡೋಣ. ಹಾಗಿದ್ರೆ 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು? 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಎಸ್, ಎಲ್ರಿಗೂ ಕೂಡ ಹ್ಯಾಪಿ ಗಣೇಶ, ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ. ಮೊದಲೇ ಹೇಳಬೇಕು ಅಂತ ಅಂದ್ಕೊಂಡೆ, ಎಸ್, ಇವಾಗ ಹೇಳ್ತಾ ಇದ್ದೀನಿ. ಸೊ ಒನ್ಸ್ ಅಗೇನ್ ಎಲ್ರಿಗೂ ಸಹ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಎಸ್, ಉತ್ತರ ನೋಡೋಣ. ಮಹಾತ್ಮ ಗಾಂಧೀಜಿ ಅಂತಕ್ಕಂಥದ್ದು. 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿರ್ತಾರೆ. ಸೊ ಇದನ್ನು ಗಮನಿಸ್ಕೊಳ್ಳಿ. ಅದಾದ ನಂತರ ಮುಂದಿನ ಪ್ರಶ್ನೆ 443ನೇ ಪ್ರಶ್ನೆ, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯಲಾಗುತ್ತದೆ? ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಉತ್ತರ ಇಬ್ರಾಹಿಂ ರೋಜಾ. ಯಾವುದು? ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಇಬ್ರಾಹಿಂ ರೋಜಾವನ್ನು ಕರೆಯಲಾಗುತ್ತದೆ ಅಂತಕ್ಕಂಥದ್ದನ್ನು ಗಮನಿಸ್ಕೊಳ್ಳಿ. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. 444ನೇ ಪ್ರಶ್ನೆ, ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಎಲ್ಲಿದೆ? ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಎಲ್ಲಿದೆ?
ಉತ್ತರ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಇರೋದನ್ನು ಗಮನಿಸ್ಕೊತೀವಿ. ಅದೇ ರೀತಿ ಪ್ರತಿದಿನ ಮಧ್ಯಾಹ್ನ 1 ಗಂಟೆ ಅಥವಾ 1:30ಗೆ ಲೈವ್ ಕ್ಲಾಸ್ ಇರುತ್ತೆ. As a question paper solve ಮಾಡೋದಾಗಿರ್ಬೋದು ಅಥವಾ ಕಂಪ್ಯೂಟರ್ ಕ್ಲಾಸ್ ಆಗಿರ್ಬೋದು, ಅದ್ರ ಮೇಲೆ ಇರ್ತಕ್ಕಂತಹ ಪ್ರಶ್ನೋತ್ತರಗಳ ಚರ್ಚೆ ಆಗಿರ್ಬೋದು, ಸೊ ಖಂಡಿತ ಇರುತ್ತೆ. ಆ್ಯಂಡ್ ಆಲ್ಸೋ ಯಾವುದು ಸಮಾಜಶಾಸ್ತ್ರ ಅಂದರೆ ಸಮಾಜ ವಿಜ್ಞಾನ ಏನಿದೆ ನೋಡಿ, 6 ಟು 10thವರೆಗೂ 2024ರ ಪರಿಷ್ಕೃತ ಪಠ್ಯಪುಸ್ತಕ ಏನಿದೆ ಅಲ್ವಾ, ಅದರ ಪ್ರಕಾರ ಕೆಲವೊಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ. ಹಾಗೆಯೇ ಅದ್ರ ಜೊತೆ ಜೊತೆಗೆ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ಗೆ ನಾವು ಹೇಗೆ ಆನ್ಸರ್ ಬರೀಬೇಕು ಅದ್ರ ಬಗ್ಗೆಯೂ ಸ್ವಲ್ಪ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿದಿನ ನಿನ್ನೆಯಿಂದ ನಾನು ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಆ ಕ್ಲಾಸನ್ನು ನೋಡ್ತಾ ಇಲ್ವೋ ಸೊ ಖಂಡಿತ ನೋಡ್ಕೊಳ್ಳಿ. ಸಾಧ್ಯ ಆದರೆ ನಾನು ಲೈವ್ ಕ್ಲಾಸ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂದರೆ ಖಂಡಿತ ಒಂದು ಕ್ಲಾಸು ನಿಮಗೆ ರೆಕಾರ್ಡೆಡ್ ಕ್ಲಾಸ್ ಆದರೂ ಸಾಯಂಕಾಲ ಸಿಕ್ಕೇ ಸಿಗತ್ತೆ, don't worry. Okay, ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡ್ಕೊಳ್ಳೋಣ. 445ನೇ ಪ್ರಶ್ನೆ, ಅತಿ ಹೆಚ್ಚು ತಾಮ್ರ ಉತ್ಪಾದಿಸುವ ಕರ್ನಾಟಕದ ಜಿಲ್ಲೆ ಯಾವುದು? ಅತಿ ಹೆಚ್ಚು ತಾಮ್ರ ಉತ್ಪಾದಿಸುವ ಕರ್ನಾಟಕದ ಜಿಲ್ಲೆ ಯಾವುದು? ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ಶುರು ಇರೋದ್ರಿಂದ ಸ್ವಲ್ಪ ಸೌಂಡ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಸ್, ಉತ್ತರ ಬಂದು ಚಿತ್ರದುರ್ಗ ಅಥವಾ ಇಂಗಳದಾಳ ಅಂತ ಹೇಳ್ತೀವಿ. ಅತಿ ಹೆಚ್ಚು ತಾಮ್ರವನ್ನು ಉತ್ಪಾದಿಸುವಂತಹ ಕರ್ನಾಟಕದ ಜಿಲ್ಲೆ ಚಿತ್ರದುರ್ಗ. ಓಕೆನಾ? ಎಸ್, ಹಾಗಿದ್ರೆ ಮುಂದಿನ ಪ್ರಶ್ನೆ 446ನೇ ಪ್ರಶ್ನೆ, ಅಲೆಕ್ಸಾಂಡರ್ ಭಾರತ ದಂಡಯಾತ್ರೆ ನಡೆಸಿದ ವರ್ಷ ಯಾವುದು? ಅಲೆಕ್ಸಾಂಡರ್ ಭಾರತ ದಂಡಯಾತ್ರೆ ನಡೆಸಿದ ವರ್ಷ ಯಾವುದು? ಎಸ್, ಇವತ್ತು ಹಬ್ಬ, ಕ್ಲಾಸ್ ಮಾಡಲಿಕ್ಕೆ ಸ್ವಲ್ಪ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಕೆಲಸ ಇರುತ್ತೆ. ಸೊ ದೇವಸ್ಥಾನಕ್ಕೆ ಹಾಗೆ ಹೀಗೆ ಹೋಗೋದಿರತ್ತಲ್ವ, ಸೊ ಹಾಗಾಗಿ ಈ ಕ್ಲಾಸ್ ಮಿಸ್ ಮಾಡಬಾರ್ದು ಅಂತ ಸ್ವಲ್ಪ ಬೇಗ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ, ಅಲೆಕ್ಸಾಂಡರ್ ಭಾರತ ದಂಡಯಾತ್ರೆ ನಡೆಸಿದ ವರ್ಷ ಯಾವುದು? ಕ್ರಿಸ್ತಪೂರ್ವ 327ರಿಂದ 26 ಅಂತಕ್ಕಂಥದ್ದನ್ನು ಗಮನಿಸ್ಕೊತೀರಿ. ಸೊ ಅದೇ ರೀತಿ ಹಬ್ಬ ಇದೆ ಅಂತ ನಾವು ಕ್ಲಾಸ್ ಮಾಡೋದು ಒಂದು ಸತಿ ಬಿಡ್ಬೋದು, ಒಂದು ಸತಿ ಮಾಡ್ಬೋದು. ಆದರೆ ನೀವು ಏನು ಕಂಟಿನ್ಯೂಸ್ ಆಗಿ ಅಭ್ಯಾಸ ಮಾಡ್ತಾ ಇರ್ತೀರಲ್ವ, ನೀವು ಯಾವುದೇ ಕಾರಣಕ್ಕೂ ಬ್ರೇಕ್ ಮಾಡಲಿಕ್ಕೆ ಹೋಗಬೇಡಿ. ಇವತ್ತು ಈಗ ಸಮಯಕ್ಕೆ ಆಗದೆ ಹೋದರೂ ಕೂಡ 1 ಅವರ್ 2 ಅವರ್ ಲೇಟ್ ಆದರೂ ಕೂಡ ಅದನ್ನು ಆದಷ್ಟು ಕವರ್ ಮಾಡ್ತಾ ಬನ್ನಿ. ಅಂದಾಗ ನಿಮ್ಮದು ಒಂದು ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗ್ತಾ ಬರುತ್ತೆ. ಎಸ್, 447ನೇ ಪ್ರಶ್ನೆ ಬಂದರೆ, ಜೀಲಂ ಯಾವ ನದಿಯ ಉಪನದಿಯಾಗಿದೆ? ಜೀಲಂ ಯಾವ ನದಿಯ ಉಪನದಿಯಾಗಿದೆ? ಪ್ರತಿಯೊಂದು ಕ್ಲಾಸ್ನಲ್ಲೂ ಯಾವುದು ದಂಡಯಾತ್ರೆಗಳ ಬಗ್ಗೆ ಆಗಿರ್ಬೋದು, ನದಿಗಳ ಬಗ್ಗೆ ಆಗಿರ್ಬೋದು, ವಿಶ್ವವಿದ್ಯಾಲಯಗಳ ಬಗ್ಗೆ ಆಗಿರ್ಬೋದು, ಸೊ ಮತ್ತು ಯಾವುದೇ ರೀತಿ ಯುದ್ಧಗಳಾಗಿರ್ಬೋದು, ಎಲ್ಲದ್ರ ಬಗ್ಗೆಯೂ ಕೆಲವೊಂದೊಂದು ಪ್ರಶ್ನೆಗಳನ್ನು ಹಾಕ್ತಾ ಇರ್ತೀನಿ. ಸೊ ಅವುಗಳ ಬಗ್ಗೆ ಗಮನಿಸ್ಕೊಳ್ಳಿ ಸ್ನೇಹಿತರೆ. ಎಸ್, ಆಗಿದ್ರೆ ಉತ್ತರ ಬಂದು ಸಿಂಧೂ ನದಿ. ಜೀಲಂ ಸಿಂಧೂ ನದಿಯ ಉಪನದಿಯಾಗಿರುತ್ತೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಎಸ್, ಅದೇ ರೀತಿ ನಾವು ಮುಂದಿನ ಪ್ರಶ್ನೆ ಹೋಗೋಣ. 448ನೇ ಪ್ರಶ್ನೆ, ವಾಸ್ಕೋಡಿಗಾಮ ಯಾವ ದೇಶದ ನಾವಿಕ ಆಗಿರ್ತಾನೆ? ವಾಸ್ಕೋಡಿಗಾಮ ಯಾವ ದೇಶದ ನಾವಿಕ ಆಗಿರ್ತಾನೆ?
ಎಲ್ಲ ಪ್ರಶ್ನೆಗಳು ಸಹ ಉತ್ತರ ಗೊತ್ತಿರುತ್ತೆ, ಚೆನ್ನಾಗಿ ಅಭ್ಯಾಸ ಮಾಡಿರ್ತೀರಿ. ಆದರೆ ಪ್ರಶ್ನೆಗಳು ಟ್ವಿಸ್ಟ್ ಆಗಿರುತ್ತೆ, ಅಂದರೆ ಅಪ್ಲೈಡ್ ಥರ ಕೇಳೋದ್ರಿಂದ ಏನಾಗುತ್ತೆ, ಗೊಂದಲ ಆಗುತ್ತೆ. ಉತ್ತರ ಯಾವುದು ಬರ್ಬೋದು, ಯಾವುದು ಬರ್ಬೋದು ಅಂತ ಗೊಂದಲಕ್ಕೆ ಈಡಾಗ್ತಾ ಇರ್ತೀವಿ. ಎಸ್, ಆದಷ್ಟು ಕ್ಲಾರಿಟಿ ಇದ್ದರೆ ತುಂಬ ಒಳ್ಳೆಯದು. ಎಸ್, ಆಗಿದ್ರೆ ವಾಸ್ಕೋಡಿಗಾಮ ಪೋರ್ಚುಗಲ್ ದೇಶದ ನಾವಿಕ ಆಗಿರ್ತಾನೆ ಅಲ್ವಾ? ವಾಸ್ಕೋಡಿಗಾಮ ಯಾವ ದೇಶವನ್ನು ಅಥವಾ ಯಾವ ಒಂದು ಸ್ಥಳವನ್ನು ಕಂಡುಹಿಡಿದ ಅಂತ ಇರುತ್ತಲ್ವ, ಆ ರೀತಿ ಗೊಂದಲ ಮಾಡ್ಕೊಳ್ಬೇಡಿ. ವಾಸ್ಕೋಡಿಗಾಮ ಪೋರ್ಚುಗಲ್ ದೇಶದ ನಾವಿಕ ಆಗಿರ್ತಾನೆ. ಅದೇ ರೀತಿ ಬಂದರೆ 449ನೇ ಪ್ರಶ್ನೆ ನೋಡ್ಕೊಳ್ಳೋಣ. ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿದ್ದ ಏಕೈಕ ಭಾರತೀಯ ಮಹಿಳೆ ಯಾರು? ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿದ್ದ ಏಕೈಕ ಭಾರತೀಯ ಮಹಿಳೆ ಯಾರು? ಎಸ್, ಯಾರಾಗ್ತಾರೆ? ರಾಜ್ಕುಮಾರಿ ಅಮೃತ್ ಕೌರ್ ಅಂತಕ್ಕಂಥವ್ರು. ರಾಜ್ಕುಮಾರಿ ಅಮೃತ್ ಕೌರ್ ಅಂತಕ್ಕಂಥವ್ರು ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿದ್ದಂತಹ ಏಕೈಕ ಭಾರತೀಯ ಮಹಿಳೆ ಆಗಿರ್ತಾರೆ. ಓಕೆ, ಅದೇ ರೀತಿ ಈ ಒಂದು ಕ್ಲಾಸ್ನ ಕೊನೆಯ ಪ್ರಶ್ನೆ 10ನೇ ಪ್ರಶ್ನೆ ಆಗಿರ್ಬೋದು. ಆ್ಯಂಡ್ ಸೀರೀಸ್ ವೈಸ್ 450ನೇ ಪ್ರಶ್ನೆ. ಟೋಟಲ್ 450 ಪ್ರಶ್ನೆಗಳು ಕಂಪ್ಲೀಟ್ ಆಗ್ತಾ ಬಂತು. ಇನ್ನೊಂದು 5 ಡೇಸ್ಗೆ 500 ಕಂಪ್ಲೀಟ್ ಆಗುತ್ತೆ ಕ್ವಶನ್ಸು. ಸೊ ನಿಮಗೆ ಅದು PDF by hand ಸಿಗುತ್ತೆ. ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇ ಅಲಂಗೀರ್ ಎಂಬ ಪುಸ್ತಕದಲ್ಲಿ ಆಯೋಜಿಸಿದವರು ಯಾರು? ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇ ಅಲಂಗೀರ್ ಎಂಬ ಪುಸ್ತಕದಲ್ಲಿ ಸಂಯೋಜಿಸಿದವರು ಯಾರು ಅಂತಕ್ಕಂಥದ್ದು. ಎಸ್, ಆಗಿದ್ರೆ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಬರೋಣ. ಎಸ್, ಉತ್ತರ ಬಂದು ಔರಂಗಜೇಬ್. ಔರಂಗಜೇಬ್ ಅಂತಕ್ಕಂಥವನು ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇ ಅಲಂಗೀರ್ ಎಂಬ ಪುಸ್ತಕದಲ್ಲಿ ಸಂಯೋಜಿಸಿದಂತಹ ವ್ಯಕ್ತಿಯಾಗಿರ್ತಾರೆ. ಎಸ್, ಹಾಗಿದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು 10 ಪ್ರಶ್ನೋತ್ತರಗಳನ್ನ ನೋಡ್ಕೊಂಡು ಬಂದಿದ್ದೀವಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ. I think ಈ ಒಂದು ಮಾಹಿತಿ ನಿಮಗೆ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡ್ತಾ ಬನ್ನಿ, ಓಕೆ, ಶೇರ್ ಮಾಡ್ತಾ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you so much for everyone. Thanks for watching. Next ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ. Thank you.